ಒಂದಂತೂ ಅರ್ಥ ಮಾಡ್ಕೋಬೇಕು, ತನಿಷಾ ಇವತ್ತಿನವರೆಗೂ ಸಂಬಂಧ ಇಲ್ದಿರೋಂಥ ಮಾತುಗಳನ್ನ ಸ್ಟೇಟ್ಮೆಂಟ್ ಆಗಿ ಕೊಟ್ಟಿರಲ್ಲ.
Of course.
First thing. ಎರಡನೇದಾಗಿ, ಒಂದಷ್ಟು ದಿನದಿಂದ ನನಗೂ ಅವ್ರಿಗೂ ಕೆಲವೊಂದು ವಿಚಾರಗಳಲ್ಲಿ ಯಾವುದು ಹೊಂದುತ್ತಾ ಇಲ್ಲ. ನಾನು ಇದನ್ನಂದ್ರೆ ಅವ್ರು ಅದನ್ನಂತಾರೆ, ಅವ್ರು ಅದನ್ನಂದ್ರೆ ನಾನು ಇದನ್ನಂತೀನಿ ಅನ್ನೋ ರೀತಿಯಲ್ಲಾಗುತ್ತೆ. ಆ್ಯಂಡ್ ತುಂಬ ಅವಮಾನ ಮಾಡೋದ್ರಲ್ಲಿ ಎತ್ತಿದ ಕೈ ಸಂಗೀತ.
ಓಕೆ.
ಅತಿಯಾಗಿ ಮಾಡಿದ್ದನ್ನ ಸಹಿಸ್ಕೊಳಕ್ಕಾಗದೆ ಕೊನೆಯಲ್ಲಿ ಅವರೇ ಹೇಳ್ತಾರೆ, ಮಾಡೋದು ಮಾಡ್ಬಿಟ್ಟು ಅವರೇ ಹೇಳ್ತಾರೆ ನಿಮ್ಗೆ ರೆಸ್ಪೆಕ್ಟ್ ಕೊಡೋಕೆ ಬರಲ್ಲ ಅಂತ. ನಾನು ರೆಸ್ಪೆಕ್ಟ್ ಕೊಡದೆ ಹೋಗಿದ್ದಿದ್ರೆ, ನಾನು ನೀನು ನ್ಯಾಯವಾಗಿ ಆಡ್ತಿದ್ಯಾ ಅಂತ ಹೇಳದೆ ಹೋಗಿದ್ರೆ, ಫಿನಾಲೆ ಟು ಟಿಕೆಟ್ ಅನ್ನೋಂಥ ಒಂದು ವೋಟಿಂಗ್ ಬಂದಾಗ ನಾನು ನಿನಗೆ ವೋಟ್ ಕೊಡ್ತಿರ್ಲಿಲ್ಲ. ಅಷ್ಟು ಕಾಮನ್ ಸೆನ್ಸ್ ನಿನಗೂ ಇರಬೇಕಾಗಿತ್ತು. ತುಂಬ ವಿಷಯಗಳು ನಡೆಯುತ್ತೆ ಅಲ್ಲಿ, ತುಂಬ ಜಗಳಗಳು ನಡೆಯುತ್ತೆ ಅಲ್ಲಿ. ಇಗ್ನೋರ್ ಮಾಡೋದು ಒಳ್ಳೇದೇನೆ, ಬಟ್ ಒಬ್ಬ ಮನುಷ್ಯನ ಅವಮಾನ ಮಾಡಿ ಅಥವಾ ಆ ಜಾಗದಿಂದ ವಿಯರ್ಡ್ ಆಗಿ ಹೋಗುವಂಥದ್ದು.
ಹ್ಮ್
ಒಂದು ಎಕ್ಸಾಂಪಲ್ ಕೊಡ್ತೀನಿ, ಟೆಲಿಕಾಸ್ಟ್ ಆಗಿರೋದು.
ಹ್ಮ್
ನನಗೂ ಪ್ರತಾಪ್ಗೂ ಒಂದು ಆರ್ಗ್ಯುಮೆಂಟ್ ನಡೀತಿರುತ್ತೆ. ಆ್ಯಕ್ಚುಲಿ ಸಂಗೀತನ ವಿಷಯನೇ. ಸಂಗೀತ ಅವರು ಒಂದು ರಾಂಗ್ ಸ್ಟೇಟ್ಮೆಂಟ್ ಕೊಡ್ತಾರೆ. ಆ ಒಂದು ರಾಂಗ್ ಸ್ಟೇಟ್ಮೆಂಟ್ನ ನೀನು ಹೇಳಿದ್ ರಾಂಗ್ ಅಂತ ನಾನು ಹೇಳ್ತೀನಿ.
ಹ್ಮ್
ಅದಾದ್ಮೇಲೆ ನನಗೂ ಸಂಗೀತಂಗೂ ಒಂದಷ್ಟು ಆರ್ಗ್ಯುಮೆಂಟ್ ನಡೀತಿರುತ್ತೆ. ಮಧ್ಯದಲ್ಲಿ ಪ್ರತಾಪ್ ಬರ್ತಾರೆ. ಅವ್ರು ಅದು ಹಂಗಲ್ಲ ಹೇಳಿದ್ದು, ನಾನು ಮಾತಾಡ್ತಿದ್ದೀನಿ, ನೀನು ಮಾತಾಡೋ ಅವಶ್ಯಕತೆ ಇಲ್ಲ ಅಂತ ಅವ್ರನ್ನ ಸುಮ್ಮನೆ ಆಗಿಸ್ತೀನಿ. ಇದು ತುಂಬಾ ಸತಿ ಆಗಿದೆ, ಅದ್ರಲ್ಲಿ ಒಂದಿದು.
ಹ್ಮ್ ಹ್ಮ್
ಸೊ ಅವ್ರನ್ನ ಸುಮ್ಮನೆ ಆಗಿಸ್ತೀನಿ. ಅದಾದ್ಮೇಲೆ ಈ ಮ್ಯಾಟ್ರ್ ಯಾವ್ದು ರಾಂಗ್ ಸ್ಟೇಟ್ಮೆಂಟ್ ಇರುತ್ತಲ್ಲ, ಅದು ವರ್ತೂರವ್ರ ಬಗ್ಗೆ ಆಗಿರುತ್ತೆ.
ಓಕೆ.
ಓಕೆನಾ? ಆ ವರ್ತೂರವ್ರ ಬಗ್ಗೆ ಇವ್ರೊಂದು ರಾಂಗ್ ಸ್ಟೇಟ್ಮೆಂಟ್ ಮಾಡ್ತಾರೆ. ಅಂದ್ರೆ ವರ್ತೂರ್ ವಿನಯ್ ಈ ಒಂದು ಮಧ್ಯೆ ನಾನು ಚೂಸ್ ಮಾಡಿದ್ದೆ ಬೆಟರು ಅನ್ನೋ ಥರದಲ್ಲಿ ಒಂದು ರಾಂಗ್ ಸ್ಟೇಟ್ಮೆಂಟ್ ಆಗುತ್ತೆ. ಸೊ ಅವ್ರು ಏನ್ ಹೇಳ್ತಾರೆ ಅಂತಂದ್ರೆ, ಇವ್ರು ರಾಂಗ್ ಅಂತ ನಾನು ಹೇಳ್ತಿಲ್ಲ, ಬಟ್ ಅವ್ರು ರೈಟ್ ಆಗಿದ್ರು ಅಂತ ಹೇಳ್ತಾರೆ.
ಹ್ಮ್
ಸೊ that's again ಇವ್ರು ರಾಂಗ್ ಅಂದಿದ್ದೆ ಅರ್ಥ, ಹಳೆ ಅಲ್ಲ ಮಗಳ ಗಂಡ ಅಂತ ನಾನು ಅದನ್ನ ಹೇಳ್ತೀನಿ, ಹೇಳಿ ತೋರಿಸ್ತೀನಿ, this is what you are doing ಅಂತ.
ಇಂಡೈರೆಕ್ಟ್ ಆಗಿ ಅವ್ರು ರಾಂಗ್ ಅನ್ನೋದನ್ನ ಹೇಳಿದ್ದು.
ಇದಾದ್ಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ನಮ್ಗೊಂದಷ್ಟು ಆರ್ಗ್ಯುಮೆಂಟ್ ಆಗುತ್ತೆ, ಇದು ಕ್ಲೋಸ್ ಆಗುತ್ತೆ. ವರ್ತೂರ್ ಅವ್ರು ಬಂದ್ಬಿಟ್ಟು, ನೀನು ಹಿಂಗೆ ಹೇಳಿದ ತಪ್ಪು, ನೀನು ಇದನ್ನ ಹೇಳೋ ಅವಶ್ಯಕತೆ ಇಲ್ಲ, ನನಗೇನು ಮಾಡಬೇಕು ಅನ್ನೋದು ನನಗೆ ಗೊತ್ತು, ನೀನು ಇದನ್ನ ವಾಪಸ್ ತಗೋಬೇಕು ಅನ್ನೋ ರೀತಿನಲ್ಲಿ ಒಂದಷ್ಟು ಮಾತುಗಳನ್ನ ಆಡ್ಬಿಟ್ಟು ಹೋಗ್ತಾರೆ. ಇವರು ಸುಮ್ಮನೆ ಕೂತಿದ್ದವ್ರು ಹೇಳ್ತಾರೆ, ತನಿಷಾ ಹೋಗಿ ಫೀಡ್ ಮಾಡಿ ಬಂದ್ರು ಅಂತ. ಹೋಗ್ಬಿಟ್ಟು ಯಾರಿಗಾದ್ರೂ ಹೇಳಿ ಜಗಳಕ್ಕೆ ಪ್ರೇರೇಪಿಸೋದು ಅಥವಾ ಪ್ರಚೋದಿಸೋಂಥ ಕೆಲಸ ಯಾರು ಮಾಡ್ತಾರೆ ಅನ್ನೋದನ್ನ ನಾವು ಡೇ ಒನ್ನಿಂದ ನೋಡ್ಕೊಂಡ್ ಬಂದಿದ್ದೀವಿ. ಸೊ ಅದನ್ನ ಕೂತಿದ್ದ ಜಾಗದಲ್ಲಿ ಹೇಳ್ತಾರೆ. ಅದಕ್ಕೊಂದು ವಿನಯ್ ಅವರ ಆರ್ಗ್ಯುಮೆಂಟ್ ಆಗುತ್ತೆ, ಇದು ಅದಲ್ಲ ಅದು ಇದಲ್ಲ ಅಂತ ಅನ್ಕೊಂಡು. ಪ್ರತಾಪ್ ಅವರು ಒಳಗಡೆ ಇರ್ತಾರೆ, ನಾನು ಮಾತಾಡ್ತೀನಿ. ಮಾತಾಡ್ತಾ ಇರ್ಬೇಕಾದ್ರೆ ಈ ಮ್ಯಾಟ್ರ್ ಗೊತ್ತಿರಲ್ಲ ನನಗೆ, ಫೀಡ್ ಮಾಡಿ ಬಂದಿದ್ದಾರೆ ಅನ್ನೋಂಥ ಮ್ಯಾಟ್ರ್ ನನಗೆ ಗೊತ್ತಿರಲ್ಲ. ನಾನು ಮಾತಾಡ್ತಿರ್ತೀನಿ, ಅವರು ಏನೋ ಹೇಳಕ್ ಬರ್ತಾರೆ, ಇದು ಹಂಗಲ್ಲ ದೀದಿ ಹಿಂಗಲ್ಲ ದೀದಿ ಅಂತ ಹೇಳಕ್ ಬರ್ತಾರೆ. ಸಿ ನಿನ್ನ ಹತ್ರ ಮಾತಾಡೋದೇ ವೇಸ್ಟ್, ಹೋಗ್ಗುರು ಅಂತ ಅಂದ್ಬಿಟ್ಟು ನಾನು ಸುಮ್ಮನೆ ಆಗ್ಬಿಡ್ತೀನಿ.
ಹ್ಮ್
ಅದಾದ್ಮೇಲೆ ವಿಷಯ ಗೊತ್ತಾದ್ಮೇಲೆ ನಾನು ಪ್ರತಾಪ್ನ ಕೇಳ್ತಿರ್ತೀನಿ. ಪ್ರತಾಪ್ನ ಕೇಳ್ಬೇಕಾದ್ರೆ ಅವರು ಆನ್ಸರ್ ಮಾಡಕ್ ಬರಲ್ಲ, ನಾನು ಹೇಳಲ್ಲ ನಾನು ಹೇಳಲ್ಲ ಅಂತ ಒಂದು ಫೇಕ್ ನಾಟಕ ಮಾಡ್ತಿರ್ತಾರೆ. ಇದನ್ನ ಮಾಡ್ತಿದ್ದಾಗ ನಾನು ಆರ್ಗ್ಯೂ ಏನ್ ಮಾಡಕ್ಕಂತ ಹೋಗ್ತಿರ್ತೀನಿ, ಅಥವಾ ನನ್ನ ಕಡೆಯಿಂದ ನಾನೇನು ಅದನ್ನ ಈ ರೀತಿ ಹೇಳ್ದಲ್ಲ ನಿನಗೆ ತಪ್ಪು ಅಂತ ಅನ್ಸ್ಲಿಲ್ವಾ, ನಿನಗೆ ಮಾತಾಡಕ್ ಬರಲ್ವಾ, ಇವಾಗ ಮಾತಾಡು, ಹೇಳು, ಕ್ಲಾರಿಫೈ ಮಾಡು ಅಂತ ಕೇಳ್ತೀನಿ. ಟಮಟೆ ಹೊಡ್ಕೊಂಡು ಡ್ಯಾನ್ಸ್ ಮಾಡ್ತಾರೆ. ಅದಕ್ಕೆ ನಮ್ರತಾ ಅವ್ರು ಜಾಯ್ನ್ ಆಗ್ತಾರೆ, ಸಂಗೀತ ಅವ್ರು ಜಾಯ್ನ್ ಆಗ್ತಾರೆ. ಇಲ್ಲಿಗೆ ಯಾರ್ಯಾರನ್ನ ಅವಮಾನ ಮಾಡ್ದಂಗಾಯ್ತು ನೀವು ಹೇಳಿ. ಸೊ ಇದಿಷ್ಟನ್ನು ನಾನು ಹೇಳ್ಬೇಕಾಯ್ತು, ಯಾಕಂತಂದ್ರೆ ಅದಷ್ಟು ಟೆಲಿಕಾಸ್ಟ್ ಆಗಿದೆಯೋ ಇಲ್ವೋ ನನಗೆ ಗೊತ್ತಿಲ್ಲ.
ಓಕೆನಾ?
That what.
So one link has with each and every one and ends up with ಅವಮಾನ ಮಾಡೋದು. ಇವರು ಗ್ಯಾಂಗಲ್ಲಿ ಸೇರ್ಕೊಂಡು ಅವಮಾನ ಮಾಡ್ತಾರೆ ಆ್ಯಂಡ್ ಅದು ರೆಸ್ಪೆಕ್ಟ್ ಕೊಡೋದು ಅಂತ ಅಂತಾರೆ. ಆ ಥರ ರೆಸ್ಪೆಕ್ಟ್ನ ನಾನು ಮತ್ತೆ ಅವ್ರು ಎಲ್ಲಿ ಕಲ್ತಿದ್ದಾರೋ ಅಲ್ಲೇ ತಾನೇ ಹೋಗಿ ಕಲ್ತ್ಕೊಬರ್ಬೇಕು. ಈ ಥರ ತುಂಬ ವಿಚಾರಗಳು ನಡೆಯುತ್ತೆ.